ದೇಶದ ಇತಿಹಾಸ ಬಗ್ಗೆ ಹೇಳಾಕ ಹೊಂಟೇನಿ. ದೇಶದ ಇತಿಹಾಸದಾಗ ಏನೇನು ನಡೆದೈತಿ, ಏನೇನು ಅಭಿವೃದ್ಧಿ ಆಗಿತ್ತು, ಈಗೇನು 7 ವರ್ಷದಾಗ ಏನೇನಾಗೈತಿ ಒಂದು ಸ್ವಲ್ಪ ಇತಿಹಾಸ ತೆಗೆದು ನೋಡ್ಬೇಕ್ರಲ್ಲ. ಭಾಳ ಮಂದಿ ಭಾಳ ಭಾಳ ಹೇಳಾಕತ್ತಾರ, 7 ದಿವ್ಸನಾಗ ಅದು ಅಭಿವೃದ್ಧಿ ಆಯಿತು, ಇದು ಅಭಿವೃದ್ಧಿ ಆಯಿತು, ಅಷ್ಟೊಂದು ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ, ಜಗತ್ತಿನಲ್ಲಿಯೇ ಭಾರತ ಮೊದಲು, ಅದು ಇದು ಏನೇನೋ ಹೇಳಿದರು. ಕೋಟ್ಯಾಂತರ ಲಕ್ಷಾಂತರ ಮಿಲಿಯನ್ ಡಾಲರ್ ಸಾಲ ಸಹಿತ ಇಟ್ಕೊಂಡ್ರು ಸಹಿತ ಇನ್ನೂ ಅಭಿವೃದ್ಧಿ ಆಗೈತಿ ಅಂತ ಹೇಳ್ತಾರೆ. 70 ವರ್ಷಗಳಿಂದ ಭಾರತ ಗುಲಾಮಗಿರಿದಿಂದ ನರಳಾಕತ್ತಿತ್ತು ಅಂತ ಹೇಳ್ತಿದ್ರು. 300 ವರ್ಷ ಬ್ರಿಟಿಷರ ಕೈಯಾಗಿತ್ತು. ರಾಷ್ಟ್ರೀಯ 1947ರಾಗ ಈ ದೇಶ ವ್ಯವಸ್ಥೆ ಇರಲಿಲ್ಲ, ಪೂರ್ತಿ ರಾಜರ ಆಳ್ವಿಕೆಯಲ್ಲಿತ್ತು. ದೇಶದಲ್ಲಿ 50 ಹಳ್ಳಿ ಮಾತ್ರ ವಿದ್ಯುತ್ ನೋಡಿತ್ತು, 20 ರಾಜ್ಯದಲ್ಲಿ ಮಾತ್ರ ದೂರವಾಣಿ ಸೌಲಭ್ಯವಿತ್ತು. ಯಾವ ಗ್ರಾಮದಲ್ಲಿಯೂ ಕುಡಿಯುವ ನಲ್ಲಿ ನೀರು ಇರಲಿಲ್ಲ. ದೇಶದಲ್ಲಿ 10 ಆಣೆಕಟ್ಟುಗಳು ಮಾತ್ರ ಇದ್ದವು. ಕೆಲವೇ ಸೈನಿಕರು ಗಡಿಯಲ್ಲಿದ್ದರು. 4 ವಿಮಾನ, 20 ಟ್ಯಾಂಕರ್ ಇತ್ತು. 4 ದಿಕ್ಕಿಗೆ ದೇಶದ ಗಡಿ ತೆರೆದಿತ್ತು. ಖಜಾನೆ ಖಾಲಿ ಇತ್ತು. ಈ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ 60 ವರ್ಷಗಳಲ್ಲಿ ಅತ್ಯುನ್ನತ ಶಕ್ತಿಶಾಲಿ ಸೈನ್ಯ ನಿರ್ಮಾಣ ಮಾಡಿತು. ಸಾವಿರಾರು ವಿಮಾನ, ಸಾವಿರಾರು ಟ್ಯಾಂಕರ್, ಲಕ್ಷಗಟ್ಟಲೆ ಫ್ಯಾಕ್ಟರಿ, ಲಕ್ಷಾಂತರ ಗ್ರಾಮಗಳಿಗೆ ವಿದ್ಯುತ್, ಸಾವಿರಾರು ಲಕ್ಷ ಕಿಲೋಮೀಟರ್ ರಸ್ತೆ ನಿರ್ಮಾಣ, ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್, ಪ್ರತಿ ಮನೆಯಲ್ಲಿಯೂ TV, bike. Bharat ದೇಶದಲ್ಲಿ ಸೂಪರ್ ಕಂಪ್ಯೂಟರ್ ತಂದಂಥ ಕಾಂಗ್ರೆಸ್ ಇತಿಹಾಸ ಗೊತ್ತೈತೇನ್ರಿ? ಯಾರೋ ಏನೋ ಹೇಳ್ತಿರ್ತಾರೆ ಬೆಳಗಿಂದ ಸಾಯಂಕಾಲವರೆಗೆ ಕಾಂಗ್ರೆಸ್ ವಿರೋಧಿ, ಕಾಂಗ್ರೆಸ್ ವಿರೋಧಿ, ಕಾಂಗ್ರೆಸ್ ಏನು ಮಾಡೈತೆ ಅನ್ನೋದು. 70-60 ವರ್ಷದಲ್ಲಿ ಕಾಂಗ್ರೆಸ್ ಏನಾದರೂ ಲೂಟಿ ಮಾಡ್ತಿತ್ತಂದ್ರೆ ಇವೆಲ್ಲ ಇವತ್ತು ಆಧುನಿಕ ಸೌಲಭ್ಯ ಭಾರತಕ್ಕೆ ಬರ್ತಿದ್ದು ರೀ. ಟೆಲಿಫೋನ್ ಎಲ್ಲಿ ಬಂತು, ಮೊಬೈಲ್ ಎಲ್ಲಿಂದ ಬಂತು, TV ಎಲ್ಲಿಂದ ಬಂತು, ಕಂಪ್ಯೂಟರ್ ಜಮಾನ ಈಗ ರೀ, ಕಂಪ್ಯೂಟರ್ ಆಧುನಿಕ ರೀತಿಯ ಕಂಪ್ಯೂಟರ್ಗಳು ತಂದಂಥ ಆ ರಾಜೀವ್ ಗಾಂಧಿನ ಇವತ್ತು ನಾವು ನೆನೆಸಬೇಕು. ಯಾಕಂದರೆ ಹೊರದೇಶದ ಜಪಾನ್, ಅಮೆರಿಕಾದವ್ರಿಗೂ ಸಹಿತ ಪೈಪೋಟಿ ಮಾಡುವಲ್ಲಿ ಬಹಳ ತಂತ್ರಜ್ಞಾನ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ರಾಜೀವ್ ಗಾಂಧಿ. ಆದರೆ ಇವತ್ತು 7 ವರ್ಷದಲ್ಲಿ ಎಷ್ಟೆಷ್ಟು ತುಟ್ಟಿಯಾಗಿ ಪ್ರತಿಯೊಂದು ಪದಾರ್ಥಗಳು ಬೆಲೆ ಏರಿಕೆ ಹಾಳಾಗಿ ಸತ್ಯಾನಾಶ ಆದರೂ ಸಹಿತ ಇನ್ನೂ ಭಕ್ತರು ಜೈ ಜೈ ಅನ್ನಾಕತ್ತಾರ. ಆದ್ರೆ ಇವತ್ತು ಸಾಲ ಮನ್ನಾ ರೈತರದ ಮನ್ನಾ ಆಗಲಿಲ್ಲ, ಸಣ್ಣ ವರ್ತಕದ ಸಾಲ ಮನ್ನಾ ಆಗಲಿಲ್ಲ, ಬಡವ ಇವತ್ತು ತಂದು ತಿನ್ನೋ ಒಂದು ಮನಿ ಸಾಲ ಮನ್ನಾ ಆಗಲಿಲ್ಲ. ಸಾವಿರಾರು ಕೋಟಿ ರೂಪಾಯಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಉದ್ಯೋಗಪತಿಗಳು ಸಾಲ ಮನ್ನಾ ಆಗಾಕತ್ತಾವ್ರಿ. ಆಯುರ್ವೇದಿಕ್ ಔಷಧ ಮಾರೋ ಒಂದು ಸಾಲ ಮನ್ನಾ ಆತು. ಅದಾನಿ, ಅಂಬಾನಿ ಎಂತೆಂಥ ದೊಡ್ಡ ದೊಡ್ಡ ಭಾರತ ದೇಶವನ್ನು ಖಾಸಗೀಕರಣ ಮಾಡಿ ಖರೀದಿ ಮಾಡಾಕತ್ತಾರ, ಅಂಥವ್ರದ್ದೆಲ್ಲ ಸಾಲ ಮನ್ನಾ ಆತು. ಇವೆಲ್ಲ ಆದರೂ ಸಹಿತ ನಿಮ್ಮಲ್ಲಿ 7 ವರ್ಷದ ಬಂಡವಾಳದ ಕೈಪಿಡಿ ಏನೈತಿ? ಇದ್ದದ ರಸ್ತೆ ರಿಪೇರಿ ಮಾಡಾಕತ್ತೀರಿ, ಇದ್ದದ ರಸ್ತೆ ಹಡ್ಡಿ ತೆಗಿಯಾಕತ್ತೀರಿ, ಇದ್ದದ ಬ್ರಿಡ್ಜ್ ಮತ್ತೆ ರಿಪೇರಿ ಮಾಡಾಕತ್ತೀರಿ, ಅದಕ್ಕೆ ಸುಣ್ಣ ಬಣ್ಣ ಹಚ್ಚಾಕತ್ತೀರಿ. ಇವೆಲ್ಲ ಏನು ಕಾಣೋದಿಲ್ಲ ಅಂದ್ರಿ. ಪ್ರತಿಯೊಂದು ಇವತ್ತು ಅಂಚೆ ಇಲಾಖೆಯಿಂದ ಪ್ರತಿ ವಿಧವೆಗೆ 50 ರೂಪಾಯಿ ಮಾಶಾಸನ ಕೊಟ್ಟಂಥ ಆ ತಾಯಿ ಇಂದಿರಾ ಗಾಂಧಿನ ಇವತ್ತು ನಾವು ನೆನೆಸ್ಬೇಕು. ಅವಳ ಸೊಸೆ ಭಾರತ ದೇಶದಲ್ಲಿ ಇವತ್ತು ಎಂಥ ಪ್ರಧಾನಮಂತ್ರಿ ಸ್ಥಾನ ಬಂದರೂ ಸಹಿತ ಒಲ್ಲೆ ನಾ ಅಂದವಳು, ಇಂಥ ಸೊಸೆನ ಸಹಿತ ನಾವು ಏನಾದರೂ ಅವರಿಗೆ ಇಟಲಿ ಗಿಟಲಿ ಅಂತೇಳಿ ಬೈಕೋತ ಕೂತರ ಭಕ್ತರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಬರೋ ಸಲುವಾಗಿ ಈ ವಿಡಿಯೋ ಮಾಡೇನಿ. ಹಳೆಯ ಕಾಲದ ಏನೇನಾಗೈತಿ, ಈಗ ನೀವೇನು ಮಾಡೀರಿ, ಒಂದು ಕೈಪಿಡಿ ಬಿಡ್ತೀರಿ. ಬಿಡೋದಾದ್ರೆ ನೇರವಾಗಿ ಬಿಡ್ರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ, ನಮಸ್ಕಾರ.